ಇಂದು A one Pavithra Gowda ಜಾಮೀನು ಅರ್ಜಿ ವಿಚಾರಣೆ. ಪೊಲೀಸರ ಪರ ಎಸ್ಪಿಪಿ ಪ್ರಸನ್ನಕುಮಾರ್ ವಾದ ಮಂಡನೆ ಮಾಡಲಿದ್ದಾರೆ. A one Pavithra Gowda ಜಾಮೀನು ಅರ್ಜಿ ವಿಚಾರಣೆಗೆ ಬರಲಿದೆ. ಪೊಲೀಸರ ಪರ ಎಸ್ಪಿಪಿ ಪ್ರಸನ್ನಕುಮಾರ್ ವಾದ ಮಂಡನೆ ಮಾಡ್ತಾರೆ. ಕೊಲೆಯಲ್ಲಿ Pavithra Gowda ಪಾತ್ರದ ಬಗ್ಗೆ ಎಸ್ಪಿಪಿ ಇವತ್ತು ವಿವರಣೆ ನೀಡಲಿದ್ದಾರೆ. ಇಂದು ವಾದ ಮುಕ್ತಾಯವಾದರೆ ಆದೇಶವನ್ನ ಕಾಯ್ದಿರಿಸುವ ಸಾಧ್ಯತೆ ಇದೆ. ಅಂದರೆ Pavithra Gowda ಪಾತ್ರ ಎಷ್ಟಿದೆ ಇದರಲ್ಲಿ, ಆಕೆ ಎಷ್ಟು ಹೊಣೆ ಈ ಒಂದು ಘಟನೆಗೆ, ಇದೆಲ್ಲವನ್ನು ಕೂಡ ಎಸ್ ಪಿ ಪಿ ಪ್ರಸನ್ನಕುಮಾರ್ ಇವತ್ತು ವಾದ ಮಂಡನೆಯಲ್ಲಿ ತಿಳಿಸ್ತಾರೆ. ಕೊಲೆಯಲ್ಲಿ Pavithra Gowda ಪಾತ್ರ ಏನು, ನೇರ ಇನ್ವಾಲ್ವ್ಮೆಂಟಾ ಅಥವಾ ಹೇಗೆ, ಅಥವಾ ಪ್ರೊವೋಕಿಂಗ್ ಆಯ್ತಾ Pavithra Gowda ಮೂಲಕ ಒಂದು ಟೆಕ್ಸ್ಟ್ ಅಥವಾ ಏನು ಬಂದಿತ್ತು ಮೆಸೇಜ್ ಇದಕ್ಕೆ ಸಂಬಂಧಪಟ್ಟ ಹಾಗೆ, ನಂತರ ದರ್ಶನ್ಗೆ ಅದು ವಿಚಾರ ಗೊತ್ತಾಗಿ ಎಲ್ಲಿವರೆಗೂ ಹೋಯಿತು, ಇದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ಇವತ್ತು ಆ ವಿಚಾರಗಳನ್ನು ಎಸ್ ಪಿ ಪಿ ತಿಳಿಸ್ತಾರೆ. A one Pavithra Gowda ಜಾಮೀನು ಆದೇಶವನ್ನು ಕಾಯ್ದಿರಿಸುವಂಥ ಸಾಧ್ಯತೆ ಇದೆ. ಸೊ Pavithra Gowda ವಿರುದ್ಧದ ತನಿಖೆ ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ. ಸೊ ಆಕೆಯ ಪಾತ್ರ ಏನು, ನಿನ್ನೆ ಅಷ್ಟೇ ಪವಿತ್ರ ಪರ ವಾದ ಮಂಡಿಸಿದ್ದಂಥ ಟಾಮಿ ಸೆಬಾಸ್ಟಿಯನ್ Pavithra Gowda ವಿರುದ್ಧದ ತನಿಖೆ ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ, ಮಹಿಳೆ ಅನ್ನೋ ಕಾರಣಕ್ಕೆ ಪರಿಗಣಿಸಿ ದಯವಿಟ್ಟು ಜಾಮೀನು ಕೊಡಬೇಕು ಅಂತ ವಾದ ಮಂಡನೆ ಮಾಡಿದ್ರು. ಘಟನೆಗೆ ಪ್ರತ್ಯಕ್ಷ ಸಾಕ್ಷಿಗಳು ಇಲ್ಲದೆ ಇರೋದನ್ನ ಪರಿಗಣಿಸಬೇಕು ಅಂತ. ನಮ್ಮ ಪ್ರತಿನಿಧಿ ಜಗದೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಜಗದೀಶ್, ಇದೀಗ A one Pavithra Gowda ಆಕೆಯ ಆಲ್ಮೋಸ್ಟ್ ವಿಚಾರಣೆ ಮುಕ್ತಾಯ ಆಗಿದೆ ಅನ್ನೋದು, ಜೊತೆಗೆ ಇನ್ವೆಸ್ಟಿಗೇಷನ್ ವಿಚಾರವಾಗಿ ಕೂಡ. ಸೊ ಮುಂದಿನ ಪ್ರಕ್ರಿಯೆ ಏನು, ಇವತ್ತು ಎಸ್ ಪಿ ಪಿ ಕಡೆಯಿಂದ ಕೂಡ ವಾದ ಮಂಡನೆ ಆಗುತ್ತೆ, ವಿಚಾರಗಳನ್ನು ತಿಳಿಸಲಾಗುತ್ತೆ ಆಕೆಯ ಪಾತ್ರದ ಬಗ್ಗೆ. ಸೊ ಏನು ನಿರೀಕ್ಷೆ ಮಾಡ್ಬೋದು ಇವತ್ತು ಜಗದೀಶ್?
ಖಂಡಿತ ಅವಿನಾಶ್, ಈಗಾಗಲೇ ಈ ಪ್ರಕರಣದ ಸಂಬಂಧವಾಗಿ Pavithra Gowda ಜಾಮೀನು ಅರ್ಜಿಯನ್ನು ಹಾಕಿರುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ವಾದಗಳು ಕೂಡ ನಡೆದಿದೆ. ಈ ಮಧ್ಯದಲ್ಲೇ ಒಂದು ಕಡೆ ಪ್ರಕರಣದ ತನಿಖೆ ನಡೆಸ್ತಾ ಇರುವಂತಹ ಪೊಲೀಸರು ಎಲ್ಲೋ ಒಂದು ಕಡೆ Pavithra Gowda ಈ ಪ್ರಕರಣದಲ್ಲಿ ಅಂದ್ರೆ ಒಂದು ಮಾಹಿತಿಯನ್ನ ಈ ರೀತಿಯಾಗಿ ಸೂಚನೆಯನ್ನ ಮಾಡಿದ್ದಾರೆ ಅನ್ನುವಂಥ ನಿಟ್ಟಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು. ಆ ಆಧಾರದ ಮೇಲೆ ಈಗಾಗಲೇ ಏನ್ ಈ ಪ್ರಕರಣದಲ್ಲಿ ನೇರ ನೇರ ಆರೋಪಿಗಳು ಯಾರು ಭಾಗಿಯಾಗಿದ್ದಾರೆ ಅವರನ್ನ ಹೊರತುಪಡಿಸಿ ಪವಿತ್ರ ಗೌಡಗೆ ಏನೊಂದು ಜಾಮೀನು ನೀಡಬೇಕು ಅನ್ನುವಂಥ ನಿಟ್ಟಲ್ಲಿ ಕೂಡ ಒಂದು ಪ್ರಪೋಸಲ್ ಅನ್ನ ಹಾಕಲಾಗಿರುವಂಥದ್ದು. ಆ ನಿಟ್ಟಲ್ಲಿ ವಿಚಾರಣೆ ಈಗ ಮುಂದೂಡಿಕೆ ಆಗಿರುವಂತಹ ನಿಟ್ಟಲ್ಲಿ ಇಂದು ವಿಚಾರಣೆಗೆ ಬರುವಂಥದ್ದು. ಈ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಒಂದು ಆದೇಶ ಬರುತ್ತೆ ಅನ್ನುವಂಥದ್ದನ್ನ ಕುತೂಹಲ ಮೂಡಿಸಿರುವಂಥದ್ದು. ಯಾಕಂದ್ರೆ ಇವತ್ತು ಕೂಡ ಏನೊಂದು ವಿಚಾರಣೆಯ ಸಂದರ್ಭದಲ್ಲಿ ಯಾವ್ಯಾವ ವಿಚಾರಗಳನ್ನ ಏನು ತನಿಖಾಧಿಕಾರಿಗಳ ಪರ ವಕೀಲರು ಏನಿರ್ತಾರೆ ಅವ್ರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವ ಯಾವ ವಿಚಾರಗಳನ್ನ ಉಲ್ಲೇಖಿಸ್ತಾರೆ ಅನ್ನುವಂಥದ್ದು ಕೂಡ ಸಾಕಷ್ಟು ಒಂದು ಕುತೂಹಲ ಮೂಡಿಸಿರುವಂಥದ್ದು ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಜಗದೀಶ್.